Hi, Nirmala Hosmani ಕಿಚನ್ಗೆ ಸ್ವಾಗತ. ವೆಜಿಟೇಬಲ್ ಹಾಕಿ ಒಂದು ದೋಸೆ ಮಾಡಾಕತ್ತೇನಿ. ಬೇಕಾದ್ರೆ ಬೆಳಿಗ್ಗೆ ಮುಂಜಾನೆ ಮಾಡ್ಕೋರಿ, ಬೇಕಾದ್ರೆ ಸಾಯಂಕಾಲ ಮಾಡ್ಕೋರಿ, ನಡಿತೈತಿ. ನನಗೆ ಯಾವಾಗ ರೊಟ್ಟಿ ಚಪಾತಿ ಬೇಜಾರಾಗಿರ್ತೈತಲ್ಲ, ಆಗ ನಾ ಮಾಡ್ಕೊಂಡು ತಿಂತೇನೆ. ನಿಮಗೂ ಮಾಡಿ ತೋರ್ಸಾಕತ್ತೇನಿ. ಮತ್ತು ಅದಕ್ಕೆ ಏನೇನು ಸಾಮಗ್ರಿಗಳು ಬೇಕು ಮತ್ತು ಮಾಡೋ ವಿಧಾನ ಹೇಳ್ತೇನೆ. ಇಲ್ಲಿ ನೋಡಿ, ರೇಷನ್ ಅಕ್ಕಿ. ಹಾಂ, ರೇಷನ್ ಅಕ್ಕಿ ಒಂದು ಮುಂಜಾನೆ ನಾ ನೆನೆ ಹಾಕಿದ್ದೇನೆ. ಒಂದು ಮೂರ್ನಾಲ್ಕು ತಾಸು ನೆನೆದೈತಿದು ಅಕ್ಕಿ. ಸಾಯಂಕಾಲ ಮಾಡ್ಕೋಕತ್ತೇನಿ. ಒಂದು ಮುಟ್ಟಿಗೆ ಅವಲಕ್ಕಿ ಹಾಕಿದ್ದೇನೆ. ಸ್ವಚ್ಛಗೆ ಎಲ್ಲ ತೊಳೆದೇನೆ ಅಕ್ಕಿ. ಅದನ್ನು ಈಗ ರುಬ್ಬುದ ನಿಮಗೆ ತೋರಿಸ್ತೇನೆ. ನೋಡಿ, ರುಬ್ಬು ಮುಂದೆ ನಿಮಗೆ ತೋರಿಸ್ತಾನೆ ಅಂತ ಹೇಳೀನಿ. ಈಗ ರುಬ್ಬು ಮುಂದೆ ಇದು ಒಂದು ಸಣ್ಣ ಸ ಬೌಲೆ ಒಂದು ಬೌಲ ಮೊಸರು ಐತಿ. ಇದೇನು ದೊಡ್ಡ ಫುಲ್ ತೊಗೊಂಡಿಲ್ಲ, ಅರ್ಧ ತೊಗೊಂಡೇನಿ. ಮತ್ತು ಮೈದಾ, ಹಾಂ, ಸಣ್ಣ ತುಪ್ಪ ಚಮಚಲೆ ಒಂದು ಎರಡು ಚಮಚದಷ್ಟು ಮೈದಾ ಐತಿ. ಮತ್ತು ಚಾಕಕ್ಕು ಸಕ್ಕರೆ. ಚಾಕಕ್ಕು ಸಕ್ಕರೆ ಯಾಕೆ ಹಾಕೇನಂದ್ರೆ ದೋಸೆ ಕೆಂಪಗೆ ಬರ್ತಾವೆ, ಕಲರ್ ಬರ್ತಾವೆ, ಅದಕ್ಕೆ ಚಾಕಕ್ಕು ಸಕ್ಕರೆ ಹಾಕೇನಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಈಗ ಹಾಕಿಬಿಡ್ತೇನೆ ಅದ್ರಾಗ. ಮತ್ತು ಇದೆಲ್ಲ ಕೂಡ್ಕೊಂಡು ರುಬ್ತೇನೆ. ರುಬ್ಬೆ ನಿಮಗೆ ತೋರಿಸ್ತೀನಿ. ನೋಡಿ, ಹಿಂಗೆ ರುಬ್ಕೊಂಡೇನಿ. ಸಣ್ಣಗೆ ಆಗಬೇಕಿದು. ನೋಡಿ, ಸಣ್ಣಗಾಗೈತಿ. ಮತ್ತು ಈಗ ಇದಕ್ಕೆ ಎಲ್ಲ ಹಾಕೋದು ಅದು ತೋರಿಸ್ತೇನೆ. ಮತ್ತು ಏನು ಬೇಕನ್ನೋದು ಹೇಳ್ತಾನಂತ ಹೇಳಿನಿಲ್ಲ, ನಿಮಗೆ ತೋರಿಸ್ತೇನೆ. ವೆಜಿಟೇಬಲ್ ದೋಸಾಕ ಏನೇನು ಸಾಮಗ್ರಿಗಳು ಬೇಕಂತ ಹೇಳ್ತಾನಂತ ಹೇಳೀನಿ. ಇದು ಕ್ಯಾರೆಟ. ಕ್ಯಾರೆಟ ಎರಡು ದೊಡ್ಡ ಹೆರಿಚಿಟ್ಕೊಂಡೇನಿ. ಮತ್ತು ಒಂದು ದೊಡ್ಡದು ಈರುಳ್ಳಿ ಸಣ್ಣಗೆ ಹೆಂಚಿಟ್ಕೊಂಡೇನಿ. ಕೊತ್ತಂಬರಿ ಒಂದು ಸ್ವಲ್ಪ ಜಾಸ್ತಿ ಹೆಂಚಿಟ್ಕೊಂಡೇನಿ. ಒಂದು ಸಣ್ಣ ಟೊಮೆಟೊ ಹೆಂಚಿಟ್ಕೊಂಡೇನಿ. ಇದು ಕ್ಯಾಪ್ಸಿಕಮ್, ಅದನ್ನು ಸಣ್ಣಗೆ ಹೆಂಚಿಟ್ಕೊಂಡೇನಿ. ಮತ್ತು ಇದು ಹಸಿ ಖಾರ. ಹಸಿ ಖಾರ ಐದರಿಂದ ಆರು ಹಸಿ ಮೆಣಸಿನ್ಕಾಯಿ ಪೇಸ್ಟ್ ಮಾಡಿ ಇಟ್ಕೊಂಡೇನಿ. ಮತ್ತು ಇವನ್ನ ಈಗ ಸೀಸನ್ ಐತಲ್ಲ ವಟಾಣಿ. ಮತ್ತು ವಟಾಣಿ ನಿಮಗೆ ಬೇಕಂದ್ರೆ ಇಷ್ಟ ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಇದಿಷ್ಟ ವೆಜಿಟೇಬಲ್ ಹಾಕಿ ನೀವು ದೋಸೆ ಮಾಡ್ರು ನಡಿತೈತಿ. ನಾ ಯಾವಾಗೂ ವಟಾಣಿ ತಂದು ಇಟ್ಕೊಂಡಿರ್ತೇನೆ. ಪ್ರತಿಯೊಂದು ಐಟಮ್ಗೂ ಒಂದು ಮುಟ್ಟಿಗೆ ಹಾಕತ್ತನ ನಾ ಎಲ್ಲದಕ್ಕೂ. ಮತ್ತು ಅದಕ್ಕೆ ಇದು ವಟಾಣಿ, ಸಣ್ಣ ವಟಾಣಿ ಸುಲಿದು ಇಟ್ಕೊಂಡೇನಿ. ಮತ್ತು ಅದಕ್ಕೆ ಒಂದು ಸ್ವಲ್ಪ ಜೀರಿಗೆ ಇಟ್ಕೊಂಡೇನಿ, ಹಿಂಗೆ ಇಟ್ಕೊಂಡೇನಿ. ಉಪ್ಪಂತಿ ಈಗ ಆಲ್ರೆಡಿ ಹಾಕಿದ್ದೇನೆ. ಮಾಡೋದ ತೋರಿಸ್ತೇನೆ. ನೋಡಿ, ರುಬ್ಬಿದ್ದಂತೆ ಐತಿಲ್ಲಿ. ಮತ್ತು ಸ್ವಲ್ಪ ಹಿಂಗೆ ಹಾಕ್ಕೇನಿ. ಹಿಂಗೆಲ್ಲದಕ್ಕೂ ಹಾಕತ್ತೇನೆ ನಾನು. ಮತ್ತು ಜೀರಿಗೆ ಅರ್ಧ ಸ್ಪೂನ್ ಹಾಕಾಕತ್ತೇನಿ. ಮತ್ತು ಇದು ವಟಾಣಿ ಹಾಕ್ಕೇನಿ. ಇದು ಕ್ಯಾಪ್ಸಿಕಮ್ಮ ಹೆಂಚ್ಕೊಂಡೇನಿಲ್ಲ ಒಂದು ಸಣ್ಣದ, ಅದನ್ನು ಹಾಕ್ವಾಕತ್ತೇನಿ. ಮತ್ತು ಈರುಳ್ಳಿ ಒಂದು ಹೆಂಚಿದ್ದೇನೆ, ಅದನ್ನು ಹಾಕ್ಕೋತೇನಿ. ಮತ್ತು ಇದು ಕ್ಯಾರೆಟ, ಹಾಂ, ಕ್ಯಾರೆಟನ್ನು ಹಾಕ್ಕೇನಿ. ಮತ್ತು ಟೊಮ್ಯಾಟೊ ಹಾಕ್ಕೇನಿ. ಇದು ಹಸಿ ಖಾರದ ಪೇಸ್ಟ. ಹ್ಞೂ ಅದ್ರಾಗ ಒಂದು ಸ್ವಲ್ಪ ಉಪ್ಪು ಹಾಕಿದ್ದೇನೆ, ಮತ್ತೇನು ಹಾಕಿಲ್ಲ ನಾನು. ಮತ್ತು ಸ್ವಲ್ಪ ಕೊತ್ತಂಬರಿ ಹಾಕ್ಕೇನಿ. ಮತ್ತು ಈಗೆಲ್ಲ ಅದನ್ನು ತಿರುತ್ತೇನೆ, ತಿರುಗಾಡ್ತೇನೆ.
ನೋಡಿ, ರೆಡಿ ಆತ. ಉಪ್ಪು ಒಂದು ಸ್ವಲ್ಪ ಕಮ್ಮಿ ಬಿದ್ದಿತ್ತು, ಬಾಯಿಗೆ ಹಚ್ಕೊಂಡು ನೋಡೀನಿ. ಮತ್ತೊಂದು ಸ್ವಲ್ಪ ಉಪ್ಪು ಹಾಕೀನಿ ನಾನು. ನಿಮಗೂ ಹಂಗೆ ಬೇಕಂದ್ರೆ ನೀವು ಬಾಯಿಗೆ ಹಚ್ಕೊಂಡು ನೋಡಿ ಉಪ್ಪದು ಹಾಕ್ಕೋಬಹುದು, ಉಪ್ಪು ಖಾರ ಎರಡೂ ಹಾಕ್ಕೋಬಹುದು. ಈಗ ಇದು ರೆಡಿ ಆಗೈತಿ. ದೋಸೆ ಮಾಡೋದು ತೋರಿಸ್ತೇನೆ ನೋಡಿ. ಇಲ್ಲೇ ದೋಸೆ ತವೆ ತವಿ ಇಟ್ಕೊಂಡೇನಿ ನಾನು. ಮತ್ತು ಈಗ ಅದಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಚ್ತೇನೆ. ಎಣ್ಣೆ ಹಚ್ಚಿದೇನಿ, ಆದರೂ ಈಗ ಇನ್ನೊಂದು ಸ್ವಲ್ಪ ಹಚ್ತೇನೆ. ಮತ್ತು ಈಗ ಅದ್ರ ಮೇಲೆ ಹಾಕೀನಿ. ನಾ ಯಾವಾಗಿದ್ದರೂ ದೋಸೆ ಹಂಚ ಮೇಲೆನ ಹಾಕೋದು. ನೋಡಿ, ನೀವು ಒಂದು ಸಲ ಮಾಡಿ, ಭಾಳ ಚಲೋ ಆಗ್ತಾವೆ ಇವ. ಸ್ವಲ್ಪ ಎಣ್ಣೆ ಹಾಕೀನಿ ಮ್ಯಾಲೆ, ಬಾಯಿ ಮುಚ್ಚಬೇಕು. ನೋಡಿ, ಮುಚ್ಚಿದಾನೆ, ಹಿಂಗೆ ಮುಚ್ಚಬೇಕು. ಆಮೇಲೆ ದೋಸೆ ತೆಗೆದು ತೋರಿಸ್ತೀನಿ. ನೋಡಿ, ತೆಗಿತೇನೆ. ದೋಸೆ ಹಂಚಿನ್ಯಾಗ ಹಾಕಿರಿ ಏನಾಕತಿ, ಪಟ್ನೆ ಎಳ್ತಾವ ನೋಡಿ. ಮತ್ತೊಂದು ಸ್ವಲ್ಪ ಎಣ್ಣೆ ಹಚ್ಚಬೇಕು. ನೀವು ಇದ್ರ ಜೊತೆ ಕೊಬ್ಬರಿ ಚಟ್ನಿ ಮಾಡ್ಕೊಂಡ್ರೂ ನಡಿತೈತಿ, ಟೊಮೆಟೊ ಸಾಸ್ ಹಚ್ಕೊಂಡು ತಿಂದರೂ ಬರ್ತೈತಿ. ಇಲ್ಕ ಬೆಣ್ಣೆ ತಿಂದ್ರಂತಿ ಭಾರಿ ಮಸ್ತ್. ನಾವು ಒಂದೊಂದು ಸಲ ಬೆಣ್ಣೆ ಇತ್ತಂದ್ರೆ ಮನ್ಯಾಗ ಬೆಣ್ಣೆನ ಹಚ್ಕೊಂಡು ತಿಂದುಬಿಡ್ತೇನೆ, ಚಟ್ನಿ ಮಾಡ್ಕೊಳಕ್ಕೆ ಹೋಗಂಗಿಲ್ಲ. ನೋಡಿ, ಅದ್ರಾಗ ಕಲರ್ ಕಲರ್ ವಟಾಣಿ, ಟೊಮ್ಯಾಟೊ, ಹಾಂ ಎಷ್ಟು ಚಂದ ಕಾಣಕತ್ತಾವ. ಹಾಂ, ಕ್ಯಾಪ್ಸಿಕಮ್ ಅಂತಿ ಭಾಳ ಎದ್ದೊಡೆಯತ್ತಾವ ಅದ್ರಾಗ. ಹಾಂ, ನೋಡಿ, ನೀವು ಒಂದು ಎರಡು ಸಲ ಹಿಂಗೆ ಹೊಳಿಸಿ ಬೇಯಿಸ್ಬೇಕು. ಒಳಗೆ ಹಸಿ ಇರ್ತಾವೆ, ಯಾಕಂದ್ರೆ ಈ ದೋಸೆ ದಿಪ್ಪ ಇರ್ತೈತಲ್ಲ ಅದಕ್ಕೆ. ನೋಡಿ, ತೆಗಿತೇನೆ. ನಾ ಅಂತೀವಿ ವಿಶೇಷ ಹೆಲ್ದಿ ಇವೆಲ್ಲ, ಅದಕ್ಕೆ ಕ್ಯಾರೆಟನ್ನು ಕಡಿಗೆ ತಿನ್ನಂಗಿಲ್ಲ, ಮತ್ತು ದೊಣ್ಣ ಮೆಣ್ಸಿನ್ಕಾಯಿ ಮಾಡೋದು ಕಮ್ಮಿ ನಾನು. ಅದಕ್ಕೆ ಹಿಂಗೆ ದೋಸಾದಾಗ ಹಾಕಿ ತಿಂದು ಬಿಡ್ತೇನೆ. ನೀವು ಹಂಗೆ ಮಾಡಿ ಮಕ್ಕಳಿಗೆ ಕೊಡಿ.
ನೋಡಿ, ವೆಜಿಟೇಬಲ್ ದೋಸೆ ರೆಡಿ ಆಗೈತಿ. ಎರಡು ಮಾಡಿ ತೋರಿಸಿದ್ದೇನೆ ನಿಮಗೆ. ಅದ್ರ ಜೋಡಿ ಟೊಮೆಟೊ ಸಾಸ್ ಇಟ್ಟೇನಿ. ವಿಶೇಷ ನಾ ಬೆಣ್ಣಿನ ಇದ್ರೆ ಬೆಣ್ಣಿನ ಇಡ್ತೀನಿ ನಿಮಗೆ. ಬೆಣ್ಣೆ ನನಗೆ ಕಡಿಯೋಕ್ಕಾಗಿಲ್ಲ ಅಂದ ಕೂಡಲೇ ಬೆಣ್ಣೆ ಇಟ್ಟೇ ಇಲ್ಲ, ಸಾಸ್ ಇಟ್ಟೇನಿ. ಮತ್ತು ನಿಮಗೆ ಬೇಕಂದ್ರೆ ನೀವು ಬೆಣ್ಣೆ ಇದ್ದಾಗನ ಮಾಡ್ಕೊಂಡು ತಿನ್ನಿ. ಹಾಂ, ವೆಜಿಟೇಬಲ್ ದೋಸಾಕ್ಕೊಂದು ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ ಕೊಡಿ, ಸಬ್ಸ್ಕ್ರೈಬರ್ ಮಾಡಿ, ಹಾಗೆ ಪಕ್ಕದಲ್ಲಿ ಬೆಲ್ ಐಕಾನ್ ಮಾಡಿ. Thank you.